ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕುತೂಹಲಕಾರಿ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಪದೇ ಪದೇ ಚರ್ಚೆ ಆಗೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಕಡೆ ಡಿಸಿಎಂ DK Shivakumar ಅವರು ಯಾವುದೇ ರೀತಿಯ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಾರೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಪದೇ ಪದೇ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ.
ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ ಏನಾರು ಅವರು ಅಪಾಯಿಂಟ್ಮೆಂಟ್ ಇರ್ಬೇಕು ಹೋಗಿರ್ಬೋದು. ಅಷ್ಟಂತ ನಾವು ಭಾವಿಸಿದ್ವಿ. ಏನಿದ್ರು ಅವ್ರು ಬ್ರೀಫ್ ಮಾಡೇ ಮಾಡ್ತಾರೆ ನಿಮಗೆ. ಮೊನ್ನೆ ಹೇಳಿದ್ರಲ್ಲ, ಮತ್ತೆ ನಿಮ್ ಮುಂದೆ ಹೇಳಿದ್ರು, ಪೂರ್ಣಿರಾಮ್ ಹೇಳಿದ್ದಾರೆ. ಈಗ ನಾವು ಅದಕ್ಕೆ ಕೇಳೋದು ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಬರ್ತಾರೆ ಮತ್ತೆ ಡೆಲ್ಲಿಂದ ಬಂದ್ಮೇಲೆ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು. ಈಗ ಗೊತ್ತ್ರಿ, ಈಗ ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ.
ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕುತೂಹಲಕಾರಿ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಪದೇ ಪದೇ ಚರ್ಚೆ ಆಗೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಕಡೆ ಡಿಸಿಎಂ DK Shivakumar ಅವರು ಯಾವುದೇ ರೀತಿಯ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಾರೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಪದೇ ಪದೇ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ.
ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ ಏನಾರು ಅವರು ಅಪಾಯಿಂಟ್ಮೆಂಟ್ ಇರ್ಬೇಕು ಹೋಗಿರ್ಬೋದು. ಅಷ್ಟಂತ ನಾವು ಭಾವಿಸಿದ್ವಿ. ಏನಿದ್ರು ಅವ್ರು ಬ್ರೀಫ್ ಮಾಡೇ ಮಾಡ್ತಾರೆ ನಿಮಗೆ. ಮೊನ್ನೆ ಹೇಳಿದ್ರಲ್ಲ, ಮತ್ತೆ ನಿಮ್ ಮುಂದೆ ಹೇಳಿದ್ರು, ಪೂರ್ಣಿರಾಮ್ ಹೇಳಿದ್ದಾರೆ. ಈಗ ನಾವು ಅದಕ್ಕೆ ಕೇಳೋದು ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಬರ್ತಾರೆ ಮತ್ತೆ ಡೆಲ್ಲಿಂದ ಬಂದ್ಮೇಲೆ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು. ಈಗ ಗೊತ್ತ್ರಿ, ಈಗ ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ.
ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕುತೂಹಲಕಾರಿ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಪದೇ ಪದೇ ಚರ್ಚೆ ಆಗೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಕಡೆ ಡಿಸಿಎಂ DK Shivakumar ಅವರು ಯಾವುದೇ ರೀತಿ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಾರೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಪದೇ ಪದೇ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ.
ಡೆಲ್ಲಿಗೆ ಹೋದಾರ ಅವ್ರು ನೀವು ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ ಏನಾರು ಅವರು ಅಪಾಯಿಂಟ್ಮೆಂಟ್ ಇರ್ಬೇಕು ಹೋಗಿರ್ಬೋದು. ಅಷ್ಟಂತ ನಾವು ಭಾವಿಸಿದ್ವಿ. ಏನಿದ್ರು ಅವ್ರು ಬ್ರೀಫ್ ಮಾಡೇ ಮಾಡ್ತಾರೆ ನಿಮಗೆ. ಮೊನ್ನೆ ಹೇಳಿದ್ರಲ್ಲ, ಮತ್ತೆ ನಿಮ್ ಮುಂದೆ ಹೇಳಿದ್ರು, ಪೂರ್ಣಿರಾಮ್ ಹೇಳಿದ್ದಾರೆ. ಈಗ ನಾವು ಅದು ಕೇಳೋದು ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಬರ್ತಾರೆ ಮತ್ತೆ ಡೆಲ್ಲಿಂದ ಬಂದ್ಮ್ಯಾಗ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು. ಈಗ ಗೊತ್ತ್ರಿ, ಈಗ ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ.
ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕುತೂಹಲಕಾರಿ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಪದೇ ಪದೇ ಚರ್ಚೆ ಆಗೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಕಡೆ ಡಿಸಿಎಂ DK Shivakumar ಅವರು ಯಾವುದೇ ರೀತಿ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಾರೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಪದೇ ಪದೇ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ.
ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ ಏನಾರು ಅವರು ಅಪಾಯಿಂಟ್ಮೆಂಟ್ ಇರ್ಬೇಕು ಹೋಗಿರ್ಬೋದು. ಅಷ್ಟಂತ ನಾವು ಭಾವಿಸಿದ್ವಿ. ಏನಿದ್ರು ಅವ್ರು ಬ್ರೀಫ್ ಮಾಡೇ ಮಾಡ್ತಾರೆ ನಿಮಗೆ. ಮೊನ್ನೆ ಹೇಳಿದ್ರಲ್ಲ, ಮತ್ತೆ ನಿಮ್ ಮುಂದೆ ಹೇಳಿದ್ರು, ಪೂರ್ಣಿರಾಮ್ ಹೇಳಿದ್ದಾರೆ. ಈಗ ನಾವು ಅದು ಕೇಳೋದು ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಬರ್ತಾರೆ ಮತ್ತೆ ಡೆಲ್ಲಿಂದ ಬಂದ್ಮ್ಯಾಗ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು. ಈಗ ಗೊತ್ತ್ರಿ, ಈಗ ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ.
ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕುತೂಹಲಕಾರಿ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಪದೇ ಪದೇ ಚರ್ಚೆ ಆಗೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಕಡೆ ಡಿಸಿಎಂ DK Shivakumar ಅವರು ಯಾವುದೇ ರೀತಿಯ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಾರೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಪದೇ ಪದೇ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ.
ಡೆಲ್ಲಿಗೆ ಹೋದಾರ ಅವ್ರನ್ನ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ ಏನಾರು ಅವರು ಅಪಾಯಿಂಟ್ಮೆಂಟ್ ಇರ್ಬೇಕು ಹೋಗಿರ್ಬೋದು. ಅಷ್ಟಂತ ನಾವು ಭಾವಿಸಿದ್ವಿ. ಏನಿದ್ರು ಅವ್ರು ಬ್ರೀಫ್ ಮಾಡೇ ಮಾಡ್ತಾರೆ ನಿಮಗೆ. ಮೊನ್ನೆ ಹೇಳಿದ್ರಲ್ಲ, ಮತ್ತೆ ನಿಮ್ ಮುಂದೆ ಹೇಳಿದ್ರು, ಪೂರ್ಣಿರಾಮ್ ಹೇಳಿದ್ದಾರೆ. ಈಗ ನಾವು ಅದಕ್ಕೆ ಕೇಳೋದು ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಬರ್ತಾರೆ ಮತ್ತೆ ಡೆಲ್ಲಿಂದ ಬಂದ್ಮೇಲೆ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು. ಈಗ ಗೊತ್ತ್ರಿ, ಈಗ ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ.
ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕುತೂಹಲಕಾರಿ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಜೊತೆ ಸಂಘಟನೆ ಬಗ್ಗೆ ಚರ್ಚಿಸಬಹುದು, ಪದೇ ಪದೇ ಚರ್ಚೆ ಆಗೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಕಡೆ ಡಿಸಿಎಂ DK Shivakumar ಅವರು ಯಾವುದೇ ರೀತಿಯ ಅಧಿಕಾರ ಹಂಚಿಕೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಾರೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಂಚಿಕೆ ಬಗ್ಗೆನೇ ಮಾತನಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಪದೇ ಪದೇ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ.
ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ ಏನಾರು ಅವರು ಅಪಾಯಿಂಟ್ಮೆಂಟ್ ಇರ್ಬೇಕು ಹೋಗಿರ್ಬೋದು. ಅಷ್ಟಂತ ನಾವು ಭಾವಿಸಿದ್ವಿ. ಏನಿದ್ರು ಅವ್ರು ಬ್ರೀಫ್ ಮಾಡೇ ಮಾಡ್ತಾರೆ ನಿಮಗೆ. ಮೊನ್ನೆ ಹೇಳಿದ್ರಲ್ಲ, ಮತ್ತೆ ನಿಮ್ ಮುಂದೆ ಹೇಳಿದ್ರು, ಪೂರ್ಣಿರಾಮ್ ಹೇಳಿದ್ದಾರೆ. ಈಗ ನಾವು ಅದಕ್ಕೆ ಕೇಳೋದು ಅವಶ್ಯಕತೆ ಇಲ್ಲ. ಹೆಚ್ಚಿಗೆ ಬರ್ತಾರೆ ಮತ್ತೆ ಡೆಲ್ಲಿಂದ ಬಂದ್ಮೇಲೆ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು. ಈಗ ಗೊತ್ತ್ರಿ, ಈಗ ಡೆಲ್ಲಿಗೆ ಹೋದಾರ ಅವ್ರನ್ನೇ ಬಂದ್ಮ್ಯಾಗ ಕೇಳಿ ಹೋಗಿದಾರ, ಅವ್ರು ಹೋಗಿದಾರ, ಅವ್ರ ಕೆಲಸ ಇರ್ಬೋದು, ಪಕ್ಷದ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗಿರ್ಬೋದು, ಅಥವಾ ಇಲಾಖಾವಾರ.